Welcome back to my YouTube channel friends. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ಇವತ್ತು ಮೇಘನಾ ರಾಜ್ ಅವರ ಮನೆ ಹೇಗಿದೆ ಎಂದು ನೋಡೋಣ ಬನ್ನಿ. ಅವರ ಕನಸಿನ ಮನೆ ಇದು. ಇದು ಮೇಘನಾ ರಾಜ್ ಅವರ ಮನೆ. Welcome to MeghanaRaj house. ಇದು ಅವರ ಮನೆ. ಇದು ಎಂಟ್ರೆನ್ಸ್. ಹೇಗಿದೆ ನೋಡಿ ಅವರ ಮನೆ. ಎಷ್ಟು ಸುಂದರವಾಗಿ ಅವರ ಕನಸಿನ ಮನೆಯನ್ನು ಕಟ್ಟಿಕೊಂಡಿದ್ದಾರೆ. ಇದು ಅವರ ಹಾಲ್ ಏರಿಯಾ. ಅವರೆಲ್ಲರೂ ಇಷ್ಟಪಡುವಂತಹ ಜಾಗ ಇದು. ನೆಕ್ಸ್ಟ್ ಇಲ್ಲಿ ಬಂದರೆ TV room ಇದೆ. ನೆಕ್ಸ್ಟ್
ಇವೆಲ್ಲ ಮೇಘನಾ ರಾಜ್ ಅವರಿಗೆ ಮತ್ತು ಅವರ ತಂದೆ ತಾಯಿಗೆ ಬಂದಂತಹ ಪ್ರಶಸ್ತಿಗಳು. ಇಲ್ಲಿ ಅವರ ಡೈನಿಂಗ್ ಏರಿಯಾ, ಅದರ ಮುಂದ್ಗಡೆನೆ ಅವರ ಕಿಚನ್ ಏರಿಯಾ ಕೂಡ ಇದೆ. ಅವರ ಕಿಚನ್ ನೋಡಿ ಎಷ್ಟು ಸುಂದರವಾಗಿದೆ. ಇದಿಷ್ಟೆಲ್ಲ ಫಸ್ಟ್ ಫ್ಲೋರ್ನಲ್ಲಿ ಇರುವಂಥದ್ದು. ಇನ್ನು ಸೆಕೆಂಡ್ ಫ್ಲೋರ್ನಲ್ಲಿ ಮೇಘನಾ ರಾಜ್ ಅವರ ರೂಮ್, ಅವರ ಮಗನ ರೂಮ್ ಎಲ್ಲ ಇದೆ, ನೋಡೋಣ ಬನ್ನಿ. ಇದು ಮೇಘನಾ ರಾಜ್ ಅವರ ರೂಮ್. ಅವರು ತಮ್ಮ ಹಳೆಯ ಮನೆಯ ನೆನಪಿಗೋಸ್ಕರ, ಅಲ್ಲಿನ ಮೆಮೊರಿಗೋಸ್ಕರ ಅದೇ ಥರ ತಮ್ಮ ಈ ರೂಮನ್ನು ಕೂಡ ಕಟ್ಟಿಸಿಕೊಂಡಿದ್ದಾರೆ. ಇದು ಮೇಘನಾ ರಾಜ್ ಅವರ ವಾಕಿನ್ ವಾರ್ಡ್ರೋಬ್. ಎಷ್ಟು ವಿಶಾಲವಾಗಿದೆ ನೋಡಿ. ಇದರಲ್ಲಿ ಒಂದು ವಿಶೇಷ ಇದೆ, ಇದೇ ನೋಡಿ. ಈ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಚಿರಂಜೀವಿ ಸರ್ಜಾ ಅವರ ಸೈನ್ ಇದೆ. ಅವರ ನೆನಪಿಗೋಸ್ಕರ ಅವರು ಇದನ್ನು ಚೇಂಜ್ ಮಾಡಿಲ್ಲ, ಈ ಹೊಸ ಮನೆಯಲ್ಲಿ ಹಾಗೇ ಇಟ್ಟುಕೊಂಡಿದ್ದಾರೆ. ಇದು ಬಾತ್ರೂಮ್ ಏರಿಯಾ. ಇಲ್ಲಿಂದ ನೆಕ್ಸ್ಟ್ ಇದೇ ನೋಡಿ ರಾಯನ್ ರಾಜ್ ಸರ್ಜಾ ಅವರ ರೂಮ್. ಅವರ ರೂಮ್ ಕಮ್ ಪ್ಲೇ ಏರಿಯಾ ಎಲ್ಲ ಇದೆ ರಾಯನ್ ಸರ್ಜಾ ಅವರಿಗೆ. ಇಲ್ಲಿ ನೋಡಿ ಮೇಘನಾ ರಾಜ್ ಅವರ ನೆನಪಿನ ಫೋಟೋ ಫ್ರೇಮ್ ಹೇಗಿದೆ ನೋಡಿ. Next most important place, ಮೇಘನಾ ರಾಜ್ ಅವರು ತುಂಬ ಇಷ್ಟಪಡುವಂತಹ ಜಾಗ ಇದೆ ನೋಡಿ, ಬಾಲ್ಕನಿ. ಅವರ ರೂಮ್ಗೆ ಅಟ್ಯಾಚ್ ಇರುವಂತಹ ಬಾಲ್ಕನಿ ಅವರಿಗೆ ತುಂಬ ಇಷ್ಟ. ಅವರು ತಮ್ಮ ಹೆಚ್ಚು ಸಮಯವನ್ನು ಇಲ್ಲಿಯೇ ಕಳೆಯುತ್ತಾರೆ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಸಮಯವನ್ನು ಅವರು ಇಲ್ಲಿಯೇ ಕಳೆಯುತ್ತಾರೆ. ಅವರಿಗೆ ಈ ಜಾಗವೆಂದರೆ ತುಂಬ ಇಷ್ಟ. ಇದಿಷ್ಟು ಮೇಘನಾ ರಾಜ್ ಅವರ ಹೋಮ್ ಟೂರ್. ನಿಮಗೆ ಇಷ್ಟ ಆಯಿತಾ ಇವರ ಮನೆ? ಇಷ್ಟ ಆದರೆ ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು Subscribe ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.